ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. ಇವತ್ತಿನ ವ್ಲಾಗ್ ಬಂದು ನಮ್ಮ ಮನೆಯ ಹಿರಿಯರ ಪೂಜೆಯ ವ್ಲಾಗನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪ ಲೇಟ್ ಆಯಿತು. ಯಾಕಪ್ಪ ಅಂದ್ರೆ ಆಲ್ರೆಡಿ ನಾನು ಹೇಳಿದ್ದೀನಿ ಏನು ಪ್ರಾಬ್ಲಮ್ ಅಂತೇಳಿ. ನನ್ನ ಮೊಬೈಲು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾೈತಿ. ಇವಾಗಂತೂ ಎಡಿಟ್ ಮಾಡೋಕೆ ಆಗ್ತಾನೇ ಇಲ್ಲ. ಒಂದು ಈ ವಿಡಿಯೋನ 2 ದಿನ ಎಡಿಟ್ ಮಾಡಿದ್ದೀನಿ ನಾನು. ಒಂದಿನ ಕುತ್ಕೊಂಡು ಒಂದು 3ರಿಂದ 4 ಅವರ್ ಕುತ್ಕೊಂಡು ಎಡಿಟ್ ಮಾಡಿದ್ರು ಅದು ಅಂದರೆ ನಾನು ಒಂದಿನ ಮಾಡೋಕ್ಕೋದ್ರೆ ಅದೊಂದು ದಿನ ಆಗೋದು. ಹಾಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಹಾಗಾಗಿ ನಿನ್ನೆ ಸ್ಟಾಪ್ ಮಾಡಿದೆ. ಮತ್ತು ಇವತ್ತು ಕುತ್ಕೊಂಡು ಎಡಿಟ್ ಮಾಡ್ತಾಯಿದ್ದೀನಿ ವೀಡಿಯೋನ. ಒಂದೊಂದು ವೀಡಿಯೋನ ಎರಡೆರಡು ದಿನ ಕುತ್ಕೊಂಡು ಎಡಿಟ್ ಮಾಡಬೇಕು, ಅಷ್ಟೊಂದು ಇದಾಗ್ತೈತಿ. ನೋಡೋಣ, ಒಂದು ಸತಿ ಮಾಡಿಸ್ಕೊಂಬರ್ಬೇಕು ಇದನ್ನು ತೊಗೊಂಡು ಹೋಗಿ. ಮಾಡಿದರೆ ಸರಿ ಹೋದರೆ ಸರಿ, ಸರಿ ಹೋಗಲ್ಲ ಅಂದರೆ ಆಗಲಿಲ್ಲ ಅಂತಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಏನು ಮಾಡೋದು ಅಂಥೇಳಿ ಯೋಚನೆ ಮಾಡ್ತಾಯಿದ್ದೀನಿ. ಬರ್ರಿ, ಇವತ್ತಿನ ವ್ಲಾಗ್ ಹೆಂಗೆ ಹೋಗುತ್ತಾ ಏನಾಗುತ್ತೆ ಅಂಥೇಳಿ ನಿಮ್ಮ ಜೊತೇಲಿ ಶೇರ್ ಮಾಡ್ತೀನಿ. ಹಿರಿಯರ ಪೂಜೆಯ ವ್ಲಾಗು ನಮಗೆ ಹೆಂಗೆ ತಿಳಿಯುತ್ತಾ ಆ ರೀತಿಲಿ ನಾನು ಹಿರಿಯರ ಪೂಜೆನ ಮಾಡ್ತೀನಿ. ಪೂಜೆ ಎಲ್ಲ ಆಲ್ರೆಡಿ ಆಗೈತೆ ನೋಡಿರಿ. ಇವಾಗ ನಮಸ್ಕಾರ ಹಾಕ್ಕೊತಾ ಇದ್ದೀವಿ ಎಲ್ಲರೂ. ಊದ್ಗಡ್ಡಿ ಬೆಳಗಿ ಧೂಪ ಎಲ್ಲ ಹಾಕಿ ನಮಸ್ಕಾರ ಮಾಡ್ಕೊತಿದ್ದೀವಿ. ವೀಡಿಯೋ ಯಾಕೆ ಮಾಡಲಿಲ್ಲಪ್ಪ ಅಂದ್ರೆ ಸ್ವಲ್ಪ ಬೇಗನೆ ಎಡೆ ಹಾಕಿದ್ವಿ ಅಂತಂದ್ರೆ ಸಂಜೆ ಅಷ್ಟೊತ್ತಿಗೆ ಇನ್ನೇನು ಸೂರ್ಯ ಮುಣುಗ್ತಾ ನೋಡಿರಿ, ಮುಳುಗೋ ಟೈಮಿಗೆ ಪೂಜೆನ ಇಳಬೇಕು. ಹಾಗಾಗಿ ನಾನೇನು ಮಾಡ್ತೀನಿ, ಸ್ವಲ್ಪ ಬೇಗ ಒಂದು 11 ಗಂಟೆ ಅಷ್ಟೊತ್ತಿಗೆಲ್ಲ ಪೂಜೆ ಮುಗಿಸ್ಕೊಂಡ್ವಿ ಅಂತಂದ್ರೆ ಒಂದು 4-5 ಗಂಟೆ ಬಿಟ್ಟು ಆಮೇಲೆ ಪೂಜೆನ ಇಳುವಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಡುಗೆ ಎಲ್ಲ ಮಾಡಬೇಕಲ್ವ, ಹಂಗಾಗಿ ಒಬ್ಬಿಟ್ಟು, ಹೋಳಿಗೆ, ಅನ್ನ, ಸಾಂಬಾರು, ಬೋಂಡ ಅದೆಲ್ಲ ಸ್ವಲ್ಪ ಮಾಡೋಕ್ಕೆ ಟೈಮ್ ಬೇಕಾಗುತ್ತಲ್ವ, ಹಾಗಾಗಿ ಫಾಸ್ಟ್ ಫಾಸ್ಟಾಗಿ ಮಾಡಿದೆ. ಎಲ್ಲನೂ ನಮ್ಮ ಮನೆಯವರು ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಕೊಟ್ಟರು. ವೀಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಅಷ್ಟು ಬೇಗ ಮಾಡೋಕ್ಕಾಗಲ್ಲ, ಹಾಗಾಗಿ ವೀಡಿಯೋನ ಮಾಡಲಿಲ್ಲ. ಪಟ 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 ಅಂತ ಹಂಗೆ ಮಾಡ್ಕೊಂಬಿಟ್ಟೆ. ವೀಡಿಯೋ ಮಾಡ್ತಾ ಮಾಡ್ತಾ ಅಡುಗೆ ಮಾಡೋದು ಸ್ವಲ್ಪ ಕಷ್ಟನೇ, ಹಾಗಾಗಿ ಫಾಸ್ಟ್ ಫಾಸ್ಟಾಗಿ ಮಾಡಿಕೊಂಡೆ. ಪೂಜೆದ್ರಲ್ಲಿ ಏನು ಮಿಸ್ಸಿಂಗ್ ಅಂತ ಅನ್ನಿಸ್ತಿರ್ಬೋದು, ಹೂವೇ ಹಾಕಿಲ್ಲ ನೋಡಿರಿ ನಾನಿವತ್ತು. ನೆನಪೇ ಆಗಿಲ್ಲ ನನಗದು, ಗಡಿಬಿಡಿಲಿ ಮಿಸ್ ಆಗೈತೆ ಹೂವು. ಫ್ರೆಂಡ್ಸ್, ಇವಾಗ ಪೂಜೆ ಅಂತೂ ಎಲ್ಲ ಕಂಪ್ಲೀಟ್ ಆಯಿತು. ಎಲ್ಲ ಮುಗಿಸ್ಕೊಂಡು ಈಗ ನಮ್ಗೆ ಊಟ ಮಾಡಬೇಕಲ್ಲ, ನಮ್ಗೆ ಊಟಕ್ಕೆ.
ಯಜಮಾನ್ರು ಬೋಂಡ ಮಾಡಕತ್ತಾರ.
ಓಹೋ, ಹೌದು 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 ಹೌದು, ಹಿಂಗೆ ಹೇಳಿ ಅಂತೀನಿ ನಾನು ಮತ್ತೆ ಆಮೇಲೆ ಯಾರಿಗಾರ. ನಾನು ಈಗ ಜಸ್ಟ್ ಹಾಕ್ಬಿಟ್ಟು ಫೋನ್ ತೊಗೊಂಬರಕ್ಕೆ ಹೊರಗೆ ಬಂದೀನಿ, ಯಜಮಾನ್ರು ಬೋಂಡ ಮಾಡಕತ್ತಾರಂತ.
ಸಾಕಾ?
ಇನ್ನು ಸ್ವಲ್ಪ ತಡಿ, ಸ್ವಲ್ಪ ಚೂರು
ಸಾಕಾಳ ಜಾಸ್ತಿ.
ಹ್ಞೂ, ತಿನ್ಕೊ ತಿನ್ಕೊ. ಹಾಂ, ಇನ್ನೊಂದಿಷ್ಟ ಐತೆ, ಸ್ವಲ್ಪ ಮಾಡೀನಿ. ಜಾಸ್ತಿ ನಮ್ಮ ಮನೇಲಿ ಬೋಂಡ ತಿನ್ನಲ್ಲ, ಹಂಗಾಗಿ ಸ್ವಲ್ಪ ಎಡಿಗೆ ಎಷ್ಟು ಬೇಕೋ ಅಷ್ಟು ಕರ್ದಿದ್ದು ನೋಡ್ರಿ. ಒಂದು ಸ್ವಲ್ಪ ಮಾಡ್ಕೊಂಡಿದ್ದೆ, ಎಡೆ ಹಿಡ್ದೆ. ಈಗಿದ್ರೆ ನಮ್ಗೆ ಒಂಚೂರು ಊಟಕ್ಕೆ ಒಂದು ಸ್ವಲ್ಪ ಬೇಕಲ್ಲ, ಹಾಗಾಗಿ ಅದಕ್ಕೊಂದು ಸ್ವಲ್ಪ ಹಾಕೀನಿ. ಸಾಕ? ಇನ್ನೊಂದು ಕೈ ಮಾಡ್ಕೊಳ್ಳೆ?
ಸಾಕು ಸಾಕು.
ಸಾಕಾ?
ಹ್ಞೂ.
ಇಲ್ಲಿ ಸಾಂಬಾರು ರೆಡಿ ಆಗಕತ್ತೈತಿ. ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಟೇಸ್ಟ್ ಮಾಡಿ ನೋಡ್ಲಾರ ಮಾಡಿದ್ದು ನೋಡ್ರಿ.
ಕೋಸಂಬರಿ ಎಲ್ಲಿ?
ಕೋಸಂಬರಿ ಎಲ್ಲ ಐತೆ. ನಾವು ಟೇಸ್ಟ್ ನೋಡ್ಲಾರ ಮಾಡಿದ್ನಲ್ಲ, ಹಾಗಾಗಿ ಮತ್ತು ಈಗ ಎಡೆ ಹಿಡಿದ್ಮೇಲೆ ಟೇಸ್ಟ್ ಮಾಡಿದೆ. ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಚೂರು ಉಪ್ಪು ಹಾಕಿ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಕೋಸಂಬರಿ ರೆಡಿ ಆಗೈತಿ. ರೈಸು ನೈನ ಹೊರಗೆ ತೊಗೊಂಡೋಗಿ ಇಡಾಕತ್ತಾಳ ಆಲ್ರೆಡಿ ಊಟಕ್ಕೆ.
ತೊಳಮ್ಮ. ಹೊಟ್ಟೆ ಹಸೈತಿ.
ನೋಡ್ರಿ, ಹೊಟ್ಟೆ ಹಸ್ದ್ಬಿಟ್ಟೈತಿ ಈಗ. ಹೊಟ್ಟೆ ಹಸ್ತದ ಅನ್ನೋದಕ್ಕಂತನೂ ಒಬ್ಬಿಟ್ಟು ಕರಿತೈತೆ ಅಲ್ವೇ ನೈನ? ನೈನಂಗೆ ಒಬ್ಬಿಟ್ಟು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಅವಳಿಗೆ, ಹಾಗಾಗಿ ಸಾಕು, ಆಫ್ ಮಾಡಿ.
ಇಲ್ಲಿ ಇಲ್ಲಿ.
ಹ್ಞೂ, ಒಬ್ಬಿಟ್ಟು ಹೋಳಿಗೆ, ನಮ್ಮ ಕಡೆ ಎಲ್ಲ ಹೋಳಿಗೆ ಅಂತಾರೆ, ಇಲ್ಲಿ ಒಬ್ಬಿಟ್ಟು ಅಂತಾರೆ. ಸಾಕ ಒಂದೇ ಕೈ ಬೋಂಡ?
ಹ್ಞೂ, ಸಾಕು ಸಾಕು.
ಹ್ಞೂ.
ನೀವೇ ತಿನ್ನೋದು, ನಮಗೇನು ಇಲ್ಲ.
ಯಾಕೆ, ನೀ ತಿನ್ನಲ್ಲೇನು?
ನಾವು ಅಷ್ಟೇ ಎರಡು ಮೂರಪ್ಪ ಹೈಯೆಸ್ಟ್.
ಹ್ಞೂ.
You can have the flowers.
Sambar ಸಾಕು, ಬಂದ್ ಮಾಡ್ದ.
ಕುದೀತಾ ಒಂದು ಕುದಿ?
ಹ್ಞೂ.
ಹಾಂ, ಒಂದು ಕುದಿ ಕುದ್ರೆ ಸಾಕು, ಬಂದ್ ಮಾಡಿ.
Hi, super.
ಉಪ್ಪು ಹಾಕಿದ್ನಲ್ಲ, ಒಂಚೂರು ಹಿಡಿಬೇಕಲ್ಲ.
ಹ್ಞೂ. ಇದೇನು?
ತುಪ್ಪ.
ತುಪ್ಪಲ್ಲಿ ಯಪ್ಪ ಅನ್ಬೇಕು.
ಹ್ಞೂ, ತುಪ್ಪಲ್ಲೇ ಹಬ್ಬ.
ಹ್ಞೂ.
ಹ್ಞೂ, ಹಂಗಾಗೈತೆ ನೋಡಿ.
ಹ್ಞೂ ಹ್ಞೂ ಮಂತ್ ಬೆಳಿತೀನಿ ಇದು.
ಹ್ಞೂ, ಮನೇದು ನೋಡಿ. ಇವಾಗ ಏನೋ ಇದು ಮಾಡಿಲ್ಲ, ಇವತ್ತೇ ಓಪನ್ ಮಾಡಿರೋದು.
ಹೌದಾ? ಯೂಸ್ ಮಾಡಿಲ್ಲ?
ಹ್ಞೂ, ಯೂಸ್ ಮಾಡಿಲ್ಲ, ಇವತ್ತೇ.
ಎಷ್ಟು, 1 ಕೆಜಿ ಇರ್ಬೇಕೇನು?
ಇವತ್ತೇ ಮೊದಲಿನ ಒಂದು ಚೂರು ಇತ್ತಲ್ಲ, ಅದನ್ನೇ ಉಂಡಿವಿ ಅರ್ಧನ. ಇವತ್ತೇ ಓಪನ್ ಮಾಡಿ ನೋಡೋದನ್ನು. ಎಷ್ಟೈತನ ಬೆಣ್ಣೆ ಅಂತೂ ಹೇಳಿಲ್ಲ ಎಷ್ಟೈತೆ ಅಂತ ಹೇಳಿ ನೀನು.
ಎಷ್ಟು ಹಾಕಿಲ್ಲ ಬಿಡು.
ಬೆಣ್ಣೆ ತೊಗೊಂಬಂದಿದ್ರು ನೋಡಿರಿ ಮೊನ್ನೆ. ಪ್ಯಾಕೆಟ್ ತುಪ್ಪ ಯಾಕೋ ಸರಿ ಬರ್ತಿಲ್ಲ ನಮಗೆ. ಒಂದು ಎರಡು ಸತಿ ಬಳಸಿದೆ ತೊಗೊಂಬಂದು. ಪ್ಯಾಕೆಟ್ ತುಪ್ಪ 600 ರೂಪಾಯಿ ಕೆಜಿ, 610 ರೂಪಾಯಿನೇ ಐತಿ ಈಗ.
ಹ್ಞೂ.
610 ರೂಪಾಯಿ ಕೆಜಿ ಅಷ್ಟೇ. ಬಟ್ ಈಗ ಊರ ಮನೇಲಿ ಬೆಣ್ಣೆ ತೊಗೊಳ್ಳೋದೇ ಹೆಚ್ಚಾಗ್ಬಿಟ್ಟೈತಿ ಈಗ. 700 ಐತೆ, 800 ರೂಪಾಯಿ ಕೆಜಿ ಐತಿ ಈಗ ಅದು.
ಎಷ್ಟಿತ್ತು ಗೊತ್ತಿಲ್ಲ.
3 ಸೇರು ಅಂತ ಕೊಟ್ಟಾರ ನೋಡಿರಿ. 3 ಸೇರಿಗೆ ಅಂತಂದ್ರೆ ಎಷ್ಟಾಗುತ್ತೆ? ಎರಡು ಎಷ್ಟು ಹೆಂಗೆ ಸೇರು?
ಗೊತ್ತಿಲ್ಲ ಅಂದೆ, ಕೇಳಿಲ್ಲ ನಾವು, ಕೇಳಲ್ಲ ನಾವು ರೇಟ್ ಬೀಟ್ ಎಲ್ಲ.
ಮತ್ತು ಹೆಂಗೆ ತೊಗೊಳ್ಳೋದು ದುಡ್ಡು, ಹೆಂಗೆ ಅವಕ್ಕೆ ಹೆಂಗೆ ಕೊಡೋದು?
ಸುಮ್ಮ ನಿನ್ನ ತುಳಿದಿನ ಏನ ನೀರು ಸಿಡಿಸ್ಬೇಡ.
ಹ್ಞೂ, ನೋಡಿ, ಹಾಂ, ಹಳೆ ತಗೋರಿ.
ತೊಳೆಯಕ್ಕೆ ಬೇಡ.
ಸಾಂಬಾರು ತೊಗೊಳ್ಳಿ. ಇದು ಮಾಡೋಣ, ಆಫ್ ಮಾಡೋಣ.
ಸುಮ್ಮ ಬಟ್ಟೆ ತೊಳೆದ್ರೆ ತೊಳೆದಿನ ನಾನು. ಹ್ಞೂ, ಬಿಡಿ ಒಂದು.
ಇದನ್ನಂತೂ ಆಫ್ ಮಾಡೀನಿ, ಅದನ್ನೊಂದು ಆಫ್ ಮಾಡಿ ಬರ್ಬೇಕು ನೋಡಿ ಅಷ್ಟೇ ನೀವೀಗ. ಯಪ್ಪಾ, ಇದೇನು ಬಟ್ಟೆಗಳು ಇಷ್ಟೊಂದು ಆಗ್ಬಿಟ್ಟವಲ್ಲ. ಇದೊಂದು ಹಣ್ಣು ಹೋಗೈತೆ ನೋಡ್ರಿ, ನಿನ್ನೆ ಪೂಜೆಗೆ ಇಟ್ಟಿದ್ದು.
ತೊಳ್ಯಾಕ ಅದ್ರಾಗ ಏನಿರಲ್ಲ.
ಏನು ಈಗಿನ ಹಣ್ಣುಗಳು ಏನೋ ಗೊತ್ತಿಲ್ಲ, ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತಂದ್ರೆ
ಮಳೆ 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 ಬಂದು ತೊಳ್ದಿನಿ ನಾನು.
ಹೊರಗಡೆ ಇದನ್ನೇ ಹಂಗೈತೆ ಅಂತೀನಿ. ಈಗಿನ ಪ್ರಪಂಚನೇ ಬರೇ ಮೋಸ ಮೋಸ ಮೋಸ, ಮೋಸದ ಮ್ಯಾಗ ನಿಂತ್ಬಿಟ್ರೆ ಎಲ್ಲರೂ. ನಿನ್ನೆಲ್ಲ ತೊಗೊಂಬಂದಿರೋ ಹಣ್ಣು ಇವತ್ತು ಅಲ್ಲೇ ಹೋಗೈತಿ.
ಎಲ್ಲ ಥರದಂದು ಎಲ್ಲ ರೀತಿಯಿಂದನೂ ಮೋಸ ಬರೀ ಎಲ್ಲ.
ಫಸ್ಟೇ ನಾ ಮೋಸ ಹೋಗೀನಿ.
ಹಾಂ.
ಫಸ್ಟೇ ನಾ ಮೋಸ ಹೋಗೀನಿ.
ಯಾರು ನೀನು?
ಹ್ಞೂ.
ಪುಣ್ಯ ಮಾಡಿ ಬಸವರಾಜು, ಪುಣ್ಯ ಮಾಡಿದಿ.
ಯಾವತ್ತು ಗೊತ್ತನ?
ನಾ ಏನು ಹೇಳ್ತೀನಿ ಕೇಳಿ.
ಈಗ ಮೊಬೈಲ್ದಾಗ ಏನಂದಪ್ಪ?
ಹಾಂ.
ಅವಾಗ ಮೋಸ ಹೋಗೀನಿ.
ಪುಣ್ಯ ಮಾಡಿ ಅಂತ ಏನು ಹೇಳ್ತೀನಿ, ಇಂಥದನ್ನು ಪಡೆಯಕ್ಕೆ ಪುಣ್ಯ ಮಾಡಿದಿ.
ಹೌದೌದೌದು.
ಹಾಂ, ಹೌದೌದಲ್ಲ, ನಿಜವಾಗ್ಲೂ ಹೇಳು, ನಿಜ ಹೇಳು, ನಿಜ ನಿಜ ಹೇಳು, ಪ್ರಾಂಪ್ಟಾಗಿ ಹೇಳ್ರಿ.
ನಿಜವಾಗ್ಲೂ ಮತ್ತು ಪ್ರಾಂಪ್ಟಾಗೆ ಮೋಸ ಹೋಗೀನಿ ಅವತ್ತೇ.
ನೋಡಿ ಹೆಂಗೈತಂತ ಹೇಳಿ. ಸಾಕು ತೊಗೊಂಬರ್ರಿ. ಪುಣ್ಯ ಪುಣ್ಯ ಮಾಡಿರಿ, ಪುಣ್ಯ ಜೋರೈತಿ.
ಕ್ಲೋಸ್. ಹ್ಞೂ, ಆಯ್ತು. ಎಲ್ಲಾರು ಇದ್ರೆ ಹಂಗಂತೇಳಿ.
ಅದಕ್ಕೆ ನೀನು ಹಿಂಗಾಗಿರೋದು ಈಗ ನೆನಪು ಮಾಡ್ಕೊ ಒಂಚೂರು. ಹಿಂಗಂದ್ರೆ ಹೆಂಗೆ?
ಅಡ್ಡ ಬರ್ಬೇಡ ಸಡ್ಲೇ.
ಹ್ಞೂ, ಸರ್ದಿ ನೋಡು ಬಾ. ಫ್ರೆಂಡ್ಸ್, ಇವಾಗ ಊಟ ಮಾಡೋದು ನೋಡ್ರಿ.
ಬಿಸಿ ಬಿಸಿ ಬಿಸಿ.
ಟೈಮು 1 ಗಂಟೆ ಆಯಿತು ಕರೆಕ್ಟ್. ಮಧ್ಯಾಹ್ನ ಊಟಕ್ಕೆ ರೆಡಿ ಆಯಿತು.
ಅಬ್ಬಾ.
ಊಟನ ಮಾಡೋದು ಈಗ ಆರಾಮಾಗಿ ಕೂತ್ಕೊಂಡು.
4 ಗಂಟೆವರೆಗೂ.
4 ಗಂಟೆ? ಓಹೋ, ಬರೀ ಮರಯ. ನಯನ ಪೂಜೆ ಅಂತ ನಯನ ಮಾಡ್ಯಾಳ ಇವತ್ತು. ನಾನೇನು ಪೂಜೆ ಮಾಡಿದೆ, ಪೂಜೆ ಸನಿಯಕ್ಕೆ ಹೋಗಿಲ್ಲ ನೋಡ್ರಿ ನಾನು, ಅವಳೇ ಮಾಡ್ಕೊಂಡವಳೆಲ್ಲ. ನಾನು ನಯನ ನಂದು ನಮ್ಮ ಯಜಮಾನ್ರದ್ದು ಅಡುಗೆ ಕೆಲಸ ಆಗೈತೆ. ಅವ್ರೊಂಚೂರು ಹೆಲ್ಪ್ ಮಾಡಿಕೊಟ್ರು, ನಾನೆಲ್ಲ ಮಾಡಿದ್ದೀನಿ. ಹೆಲ್ಪ್ ಮಾಡಿಕೊಟ್ರು ಅನ್ನೋಕ್ಕಂತ ಸುಮ್ಮ ಅದನ್ನೇನು ಇದೇನು ಅದೇ ಅದು ಕೊಡು ಇದು ಕೊಡು ಕೈಯಿಂದ ಅದು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಮಾಡೋಕೆ ಬರಲ್ಲ ಅವ್ರಿಗೂ. ನಾನು ಇಷ್ಟು ದಿನ ನೋಡೋರ್ ಕಣ್ಣಿಗೆ ಹೆಂಗಾಗುತ್ತೆ ಗೊತ್ತೇನು ರೀ, ಹೆಲ್ಪ್ ಮಾಡ್ಯಾರ ಅನ್ನಂಗೆ ಆಗುತ್ತೆ. ಬಟ್ ನೀವೇನು ಮಾಡ್ತೀರಿ, ಆ ಎಡೆ ಜೋಡ್ಸೋಕೆ ಸನೇ ಬರಲಿಲ್ಲ. ಅದೊಂದು ಇದು ಎಡೆ ಜೋಡ್ಸಂತಂದ್ರೆ ಹುಳ ಏನು ಏನು ಉಳ್ಳಾಗಡ್ಡೆ ಅಂತ ಬರುತ್ತೆ ನಾವು.
ಅಷ್ಟೇ ಅಷ್ಟೇ. ಹ್ಞೂ, ಹಂಗೆ ಹಂಗೆ. ಹ್ಞೂ, ಅಷ್ಟೇ.
ಒಬ್ಬಿಟ್ಟು ಹೋಳಿಗೆ ತೊಗೊಂಡಾಗ ಫುಲ್ ಮುಂದಿಟ್ಬಿಟ್ರು ನೋಡ್ರಿ. ಹಂಗೆ ಹಂಗೆ ಎಡೆ ಜೋಡ್ಸಂತಂದ್ರೆ ಹಂಗೆ ಮಾಡಿದರು. ಮತ್ತು ಅದನ್ನು ಬಿಟ್ಟು ಅದನ್ನು ನಾನೇ ಮಾಡಿದೆ. ಅದಕ್ಕೆ ಪ್ಲೇಟ್ ಬೇಡ ಏನು ರೀ? ಮ್ಯಾಗ ಕುಂದಿರ್ತಿಲ್ರಿ ಹೋಗಿ.
ಆಯಿತು, ಒಂಚೂರು ಫೋನೇ ಮಾತಾಡೋದೈತಿ, ನೀವು
ನೈನಾ ನೀನು ಬರಲ್ಲ ಊಟಕ್ಕೆ?
ತಗೋರಿ, ನೀವು ತಗೋರಿ.
ಬಟ್ ಪಟ್ನೆ ಬರ್ರಿ, ನಂಗಂತೂ ಆಗಲ್ಲ. ನಾ ಹೇಳಿ ನೋಡು, ಈಗ ಪಟ್ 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 ಮುಗಿದು ಬಿಡ್ಬೇಕು. ನನ್ನ ದಿನ ಅಡುಗೆ ಮನೆ ಎಲ್ಲೋ ಫುಲ್ ಗಲೀಜು ಗಲೀಜಾಗೈತಿ, ಎಲ್ಲ ಕ್ಲೀನ್ ಮಾಡ್ಬೇಕು ನಾ.
ಆಯಿತು. ಇರಲಿ ಇರಲಿ ಇರಲಿ, ತಗೋ, ಇರಲಿ ತಗೋ.
ಇನ್ನ ಊಟ ಉಂಡ್ರೆ ನನ್ನ ಮಾತೇ ಕೇಳಲ್ಲ, ನಾನು ಮುಗೀತು ನನ್ನ. ಆಮೇಲೆ ಈಗ ಇಷ್ಟೊತ್ತನ ಮಾಡಿದ ಬೇರೆ ಸುಸ್ತು. ಫ್ರೆಂಡ್ಸ್ ಬರ್ರಿ ಊಟ ಮಾಡಿ. ಎಲ್ಲಿ ಎಲೆ ಎರಡೇ ತೊಗೊಂಡ್ರೇನು ಸಾಕು ನಿಮ್ಮಿಬ್ರಿಗೆ, ನನಗೆ ಬೇಡನು ಎಲೆ? ಹಾನೇನಮ್ಮ?
ಮೂರು ಇದಾವೆ ನೋಡಪ್ಪ ಅದ್ರಾಗ.
ನೋಡೋಣ, ಜಾಗನೇ ಇಲ್ಲ ಹಂಗಾದ್ ನೋಡಿ, ಎಲೆ ಎಷ್ಟು ಚಿಕ್ಕದು ಮಾಡ್ಕೊಂಡು.
ಒಳ್ಳೆ ಎಲೆ ಕಟ್ಟು ಮಾಡಿಟ್ಟು.
ಹೋಲ್ ಬಿಡ್ರಿ, ಹೋದ್ರೆ ಬಿಡ್ರಿ, ಅಷ್ಟಕ್ಕೋಸ್ಕರ ಬೇಜಾರು ಮಾಡ್ಕೊಂಡ್ರಿ.
ಹ್ಞೂ, ಕಡೆ ಇಟ್ಕೋತೀವಿ ಹಪ್ಪಳ.
ಹ್ಞೂ,
ಹ್ಞೂ.
ನಾ ಹಾಕೋತೀನಿ, ಬಿಟ್ಬಿಡ್ರಿ.
ಏನು ಹಾಕೋತಿದ್ದೆ? ಅಲ್ಲೇ ಹಾಕ್ತೀನಿ ನಾವು ಪಕ್ಕಕ್ಕೆ ಪಕ್ಕಕ್ಕೆ, ಇನ್ನೇನು ಮಾಡೋಕೆ. ಸಣ್ಣದು ಮಾಡ್ಕೊಂಡೇವ ಎಲೆನ, ಚೂರು ದೊಡ್ಡದಿದ್ರೆ ಚೆನ್ನಾಗಾಗುತ್ತೆ. ಸಾಂಬಾರು ಇದು ತೊಗೊಂಡ್ರೆ ಇನ್ನೂ ಸ್ವಲ್ಪ ಗುಂಡನಿದ್ದು ಬೌಲ್ ಅವ್ನು ತೊಗೋಬೇಕಿಲ್ಲ.
ಅಪ್ಪಾಜಿನೇ ತಗೊಂಡಿದ್ದು.
ತರ ತರ ಹೊಡೆ ತರ.
ಇರ್ಲಿ ಬಿಡು, ಹಾಕ್ಕೋತೀನಿ ನಾನು. ನಿನಗೂ ಹಾಕ್ಲೇ ನಮ್ಮ?
ಹ್ಞೂ, ನಿಂಗೆ ಬೇಡ.
ನಮ್ಗೆ ಸಾಂಬಾರು ಸರಿ ಆಗಲ್ಲ ನಮ್ಗೆ ಇದ್ರೊಳಗೆ.
ನೆಕ್ಸ್ಟ್ ತುಪ್ಪಲೇ ಯಪ್ಪ.
ನೆಕ್ಸ್ಟ್ ತುಪ್ಪ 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 ತುಪ್ಪ.
ತುಪ್ಪಲೇ ಯಪ್ಪ.
ನಂಗೆ ಹಾಕ್ಬೇಡ್ರಿ ತುಪ್ಪ.
ಬೇಕೇ?
ಹ್ಞೂ, ಸಾಕು, ಇಲ್ಲೇ ಆಮೇಲೆ ಹಾಕೋಣ.
ಬೇಡ. ಸಾರು ಜೊತೆ ಎತ್ಕೊಂಡು ತಿಂತೀನಿ.
ಸಾಕು ಸಾಕು ಸಾಕು.
ಹ್ಞೂ, ನಿನಗೆ ಸಾಕ, ನಾನು ಹಾಕೊಳ್ಳೋದು ಬೇಡ ಏನು? ಹಾಕ್ಲೇ ಅಮ್ಮ?
ಬೇಡ.
ನಿಂಗೆ ಏನಾಗೈತೆ ನೈನಾ ಎಲ್ಲ?
ನಾ ಸಾರು ಜೊತೆ ಹಾಕೊಂಡು ತಿಂತೀನಿ.
ಹ್ಞೂ, ಸರಿ.
ಹ್ಞೂ, ಹಂಗೆ ಮುಚ್ಚಬೇಡ ಮುಚ್ಚಬೇಡ, ಹಂಗೆ ಇಡು.
ಹಾಂ, ಟೇಸ್ಟ್ ಮಾಡ. ಹಾಂ, ಮುಚ್ಚಲ್ಲ ಮುಚ್ಚಲ್ಲ.
ಅಲ್ಲೇ ಇಡ್ಬೇಕಿಲ್ಲ.
ಸ್ವಲ್ಪ ಕೈ ಪೈ ಬಡಿಸ್ಕೋತೀವಿ ಅಂತ ಅಷ್ಟೇ. ಹ್ಞೂ, ರೈಸ್ ಅಂತ ಆಮೇಲೆ ಹಾಕ್ಲೆ?
ಹ್ಞೂ, ಬೇಡ ಬೇಡ ಬೇಡ, ಆಮೇಲೆ ಆಮೇಲೆ ಹಾಕೊಂಬಿಡು.
ಮತ್ತೆ ಹಾಕ್ತೀವಿ ಅಷ್ಟು ಸರಿ ಹೋಗಲ್ಲ ಹೇಳಿ ಇದಾಗಲ್ಲ. ಫ್ರೆಂಡ್ಸ್, ಬರ್ರಿ ಊಟ ಮಾಡಮಂತ. ಒಬ್ಬಿಟ್ಟು ಎಷ್ಟು ದಿನ ಆಯ್ತಲ್ವ, ಎಷ್ಟೊಂದು ದಿವಸ ಆಗಿತ್ತು.
ಭಾಳ ದಿವಸ, ಭಾಳ ದಿವಸ ಆಯ್ತು.
ಹೋಳಿಗೆ ತಿನ್ನಕ್ಕೆ ನಮ್ಗಂತೂ ಈಗ ಸಖತ್ ಇಷ್ಟ ಆಗುತ್ತೆ. ಯಾಕೋ ಗೊತ್ತಿಲ್ಲ, ಹೋಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿದಾವು.
ಬರ್ರಿ ಊಟ ಮಾಡೋಣ.
ಬರ್ರಿ ಊಟ ಮಾಡಮಂತ, ಒಬ್ಬಿಟ್ಟು ಊಟನ. ಬರಮ್ಮ ನೀನು ಬಾ.
ಹ್ಞೂ.
ಸೂಪರ್ ಐತಿ.
ಸೂಪರಾಗ್ಯಾವ ಹೋಳಿಗೆ.
ಹ್ಞೂ, ಹೇಳಿದಲ್ಲ ಏನೇನಾಗೈತೆ ಏನೇನಾಗೈತೆ ಅಂತ.
ಅಲ್ಲ, ಅದು ಯಾಕೋ ಹೂರಣ ಒಂಚೂರು ಜಿಗುಟ್ ಜಿಗುಟ್ ಆತಲ್ಲ, ಎಲ್ಲಿ ನಾನು ಫೇಲ್ಯೂರ್ ಆತಂತ ಅಂದ್ಕೊಂಡಿದ್ದೆ.
ಏನಿಲ್ಲ,
ಪರವಾಗಿಲ್ಲ, ಆಮೇಲೆ ಸ್ವಲ್ಪ ತಕ್ಕ ಮಟ್ಟಿಗೆ ಬಂತು. ಹ್ಞೂ,
ಚೆನ್ನಾಗಿದೆ.
ಸೂಪರ್ ಆಗಿದೆ ಹೋಳಿಗೆ. ಬಾ ನೀನು ಮಾಡ. ಫ್ರೆಂಡ್ಸ್, ಈ ವಿಡಿಯೋ ಬಂದು ಮೊನ್ನೆ ಪೌರ್ಣಮಿ ದಿವಸ ಬೆಟ್ಟಕ್ಕೆ ಹೋಗಿದ್ವಿ. ಅವತ್ತು ಸಿಕ್ಕಾಪಟ್ಟೆ ರಶ್ ಇತ್ತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್. ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು. ಹತ್ತಬೇಕಾದ್ರೆ ನಾವು ಫುಲ್ ಕ್ಯೂವಲ್ಲಿ ನಿಂತ್ಕೊಂಡೇ ಹತ್ತಿದ್ದೀವಿ. ಈಗ ಇಳಿಬೇಕಾದ್ರೆ ನಾನು ಒಂಚೂರು ವೀಡಿಯೋ ಮಾಡ್ಕೊಂಡಿರೋದು. ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಆ ರಶ್ ನೋಡಿಬಿಟ್ಟು ಸ್ವಲ್ಪ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಅದೇ ಕ್ಲಿಪ್ಪಿಂಗ್ಸ್ನ ನಿಮ್ಮ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಆ ವಿಡಿಯೋ ಸ್ವಲ್ಪ ಫುಲ್ ಶಾರ್ಟ್ ಆಯಿತು, ಹಂಗಾಗಿ ಅದು ಪೌರ್ಣಮಿಗೆ ಏನು ಹೋಗಿದ್ವಲ್ಲ ಆ ವಿಡಿಯೋದ ಕ್ಲಿಪ್ಪಿಂಗ್ಸ್ನ ಇದ್ರ ಜೊತೆಲಿ ಆ್ಯಡ್ ಮಾಡಿದ್ದೀನಿ.
ಇಲ್ಲೇ ಹಸು.
ನಾವು ಬೆಟ್ಟ ಇಳಿದು ಬರೋಷ್ಟೊತ್ತಿಗೆ ಅಜ್ಜಯ್ಯ ಎದುರಿಗೆ ಬಂತು. ಮತ್ತು ಅಲ್ಲೊಂಚೂರು ನಮಸ್ಕಾರ ಹಾಕ್ಕೊಂಡ್ವಿ. ಸಿದ್ದಪ್ಪಾಜಯ್ಯ ನಿಮಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. Thank you for watching. Bye.